ಸರ್ವ ಕನ್ನಡಾಭಿಮಾನಿಗಳಿಗೆ ಹೃದಯಾಂತರಾಳದ ನನ್ನ ನಮನಗಳು. ಜೋಪಾನ ನಲ್ಲೆ ಜೋಪಾನ, ಜೋಪಾನ ನಲ್ಲೆ ಜೋಪಾನ ಈ ಹೆಸರಿನ ಇನ್ನೊಂದು ಪ್ರಣಯಗೀತೆಯಲ್ಲಿಯೂ ಒಬ್ಬ ಪ್ರಿಯತಮನು ತಾನು ಅತಿಯಾಗಿ ಪ್ರೀತಿಸುವಂತ ಮನ ಮೆಚ್ಚಿದ ಮನದನ್ನೆಗೆ ಈ ಕಲಿಗಾಲದ ಚಾಲುಗಿರಿ ತುಂಬಿರುವ ಜಗತ್ತಿನಲ್ಲಿ ಆಕೆ ಮಂದ ಬುದ್ಧಿಯವಳಾಗಿರದೆ ಜೋಪಾನವಾಗಿರಲು, ಜಾಗ್ರತೆಯಾಗಿರಲು, ಎಚ್ಚರಿಕೆಯಿಂದಿರಲು ಆಕೆಗೆ ಬುದ್ಧಿ ಮಾತುಗಳನ್ನು ಪ್ರಾಸಬದ್ಧವಾಗಿ ಈ ಪ್ರೇಮಗೀತೆ ಮೂಲಕ ತಿಳಿಸುತ್ತಾ, ತಿಳಿ ಹೇಳುತ್ತಾ, ರಾಗಬದ್ಧವಾಗಿ ಹಾಡುತ್ತಾ ರಂಜಿಸುತ್ತಾ ಸಾಗುವ ಸಂದರ್ಭವನ್ನು ಸೃಷ್ಟಿ ಮಾಡಿ ನಾನು ಬರೆದಿರುವ ಈ ಹೃದಯ ಗೀತೆಯನ್ನು ನನ್ನ ಈ ಯೂಟ್ಯೂಬ್ ಚಾನಲ್ ಮೂಲಕ ತಮ್ಮೆಲ್ಲರಿಗಾಗಿ ಅರ್ಪಿಸುತ್ತಿರುವೆ. ಈ ಸುಮಧುರ ಗೀತೆಗೆ ನಿಮ್ಮ ಲೈಕ್ಸ್, ಮೆಚ್ಚುಗೆಯ ಕಾಮೆಂಟ್ಗಳು ಇವುಗಳನ್ನು ನಿಮ್ಮಿಂದ ನಿರೀಕ್ಷಿಸುವೆ. ಜನಪದ ಗಾಯನಕಾರರು, ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ ಅಥವಾ ವಿಡಿಯೋ ಮಾಡುವವರು, ಇಲ್ಲವೇ ಸಿನಿಮಾ ಮಾಧ್ಯಮದಲ್ಲಿ ಚಿತ್ರೀಕರಿಸುವಂತಹ ನಿರ್ದೇಶಕರು, ನಿರ್ಮಾಪಕರು, ಇಲ್ಲವೇ ಸಂಗೀತ ನಿರ್ದೇಶಕರು, ಇಂಥವರ ಮೂಲಕ ನಾನು ಬರೆದಿರುವ ಈ ಅನುರಾಗದ ಹಾಡು ಬೆಳಕಿಗೆ ಬರಲಿ ಎಂದು ಆಸೆ ಪಡುವೆ. ಯಾರಾದರೂ ನನ್ನ ಹಾಡುಗಳನ್ನು ಬಳಸುವವರಿದ್ದರೆ ಯಾವುದೇ ದುರುಪಯೋಗ ಮಾಡದೆ, ನನಗೂ ಅನ್ಯಾಯವನ್ನು ಬಗೆಯದೆ ನ್ಯಾಯವನ್ನು ಒದಗಿಸಿ ನನ್ನ ಸಮ್ಮತಿ ಪಡೆದು ಬಳಸಬಹುದಾಗಿದೆ. ಜೊತೆಯಾಗಿಯೇ ನಾವೆಲ್ಲ ಬೆಳೆಯೋಣ, ಇತರರನ್ನು ಬೆಳೆಸುವಷ್ಟು ಉದಾರಿಗಳಾಗೋಣ. ಯಾಕಂದರೆ ನಮ್ಮ Kannada ಪ್ರೇಮವನ್ನು ನಾವೆಲ್ಲರೂ ಹಂಚೋಣ. ಇದೇ ರೀತಿ ಅನೇಕ ವಿಧವಾದ ಹಾಡುಗಳನ್ನು ನಾನು ಹಿಂದೆ ತಿಳಿಸಿರುವಂತೆ ಗೀತ ರಚನೆಗಳನ್ನು ಆಗಾಗ್ಗೆ ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ಬಿಡುಗಡೆ ಮಾಡುತ್ತಾ ಸಾಗುವೆನು. ಹೀಗಾಗಿ ತಾವೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಮತ್ತು ತಮ್ಮ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಆಗಲು ಪ್ರೋತ್ಸಾಹಿಸಿ. ನಾನು ಬರೆದಿರುವ ಹಾಡುಗಳಲ್ಲಿರುವ ಆಳವಾದ ಅರ್ಥವನ್ನು ಅನುಭವಿಸುತ್ತಾ ಆನಂದಿಸುತ್ತಾ, ಜೊತೆಗೆ ಗೀತೆ ಬರೆಯುವ ನನ್ನ ಹವ್ಯಾಸಕ್ಕೆ ತಮ್ಮೆಲ್ಲರ ಬೆಂಬಲವನ್ನು ಸೂಚಿಸುತ್ತಾ ಇರ್ರಿ. ತಮ್ಮ ವಿಶ್ವಾಸಿಗ Sanjeev Kumar Jogul, Haveri. Email sanjeevjogul1967@gmail.com the ಮುಖಾಂತರ ನನ್ನನ್ನು ಸಂಪರ್ಕಿಸಿ.
ಸೂಚನೆ: ಈ ಹಾಡಿಗೆ ಧಾಟಿ ಹಚ್ಚುವ ಅಗತ್ಯ ಬಂದರೆ, ಅಂದರೆ ಹಾಡಿಗೆ ಟ್ಯೂನ್ ಹಚ್ಚುವ ಸಹಾಯ ಬೇಕಾದರೆ, ರಾಗ ಸಂಯೋಜನೆಯ ಬೆಂಬಲವನ್ನು ಸಹ ನನ್ನಿಂದ ಪಡೆಯಬಹುದಾಗಿದೆ. ಆದರೆ ಜವಾಬ್ದಾರಿಯುತವಾಗಿ ಕಾರ್ಯ ಕೆಲಸಗಳನ್ನು ಮುಗಿಸುವ ಜವಾಬ್ದಾರಿ ತಮ್ಮದಾಗಿದೆ. ಧನ್ಯವಾದಗಳು. ಜೋಪಾನ ನಲ್ಲೆ ಜೋಪಾನ, ಜೋಪಾನ ನಲ್ಲೆ ಜೋಪಾನ. ಗೀತರಚನೆ Sanjeev Jogul Haveri. Lyrics by Sanjeev Jogul Haveri. ಸಂಪರ್ಕಿಸಿ sanjeevjogul1967@gmail.com. Pallavi. ಜೋಪಾನ ನಲ್ಲೆ ಜೋಪಾನ, ನಿಧಾನ ಮಾಡು ನಿಧಾನ. ಜಗದೇ ತುಂಬಿದೆ ಕೆಡುಕುತನ, ನೋಡದೆ ನಂಬೋದು ನಿನ್ನಯ ಗುಣ. ಜಗದೇ ತುಂಬಿದೆ ಕೆಡುಕುತನ, ನೋಡದೆ ನಂಬೋದು ನಿನ್ನಯ ಗುಣ. ಹೀಗೆಂದು ನೀ ಮಾಡದೆ ಎಂದೆಂದೂ ಇರು ಹುಷಾರು. ಜೋಪಾನ ನಲ್ಲೆ ಜೋಪಾನ, ನಿಧಾನ ಮಾಡು ನಿಧಾನ. ಚರಣ 1. ಓ ನನ್ನ ಮಲ್ಲಿಗೆ, ಯೋಚಿಸು ಮೆಲ್ಲಗೆ, ಬೇಕು ಚುರುಕುತನ. ಓ ನನ್ನ ಮಲ್ಲಿಗೆ, ಯೋಚಿಸು ಮೆಲ್ಲಗೆ, ಬೇಕು ಚುರುಕುತನ. ಲೋಕದ ಮಾತು ಮಾತಲೆ ಮೋಸ, ಮೋಸದ ಮಾಯಾಜಾಲ. ವಂಚನೆ ನಯ ವಂಚನೆ, ಜೋಪಾನ ನಲ್ಲೆ ಜೋಪಾನ. ಜಗದೇ ತುಂಬಿದೆ ಕೆಡುಕುತನ, ನೋಡದೆ ನಂಬುದು ನಿನ್ನಯ ಗುಣ. ಹೀಗೆಂದು ನೀ ಮಾಡದೆ ಎಂದೆಂದೂ ಇರು ಹುಷಾರು. ಜೋಪಾನ ನಲ್ಲೆ ಜೋಪಾನ, ನಿಧಾನ ಮಾಡು ನಿಧಾನ. ಚರಣ 2. ಮನೆಯ ಹೊರಗು ಮನದ ಒಳಗು ಇರಲಿ ಒಳ್ಳೆಯತನ. ಮನೆಯ ಹೊರಗು ಮನದ ಒಳಗು ಇರಲಿ ಒಳ್ಳೆಯತನ. ಸುಳ್ಳಿನ ಸಂತೆ ಮುಳ್ಳಿನ ಕಂತೆ ಎಂದೆಂದೂ ಕೋಲಾಹಲ. ಘರ್ಷಣೆ ಜೋಕೆ ಘರ್ಷಣೆ, ಜೋಪಾನ ನಲ್ಲೆ ಜೋಪಾನ. ಜಗದೇ ತುಂಬಿದೆ ಕೆಡುಕುತನ, ನೋಡದೆ ನಂಬೋದು ನಿನ್ನಯ ಗುಣ. ಹೀಗೆಂದು ನೀ ಮಾಡದೆ ಎಂದೆಂದೂ ಇರು ಹುಷಾರು. ಜೋಪಾನ ನಲ್ಲೆ ಜೋಪಾನ, ನಿಧಾನ ಮಾಡು ನಿಧಾನ. ಜೋಪಾನ ನಲ್ಲೆ ಜೋಪಾನ.
Please like, share and subscribe. ಮರೆಯದೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು. Thanks. ಧನ್ಯವಾದ. Please like, share and subscribe. ಮರೆಯದೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು. Thanks. ಧನ್ಯವಾದ.